ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತಿನ ದಿನ ನಾವು ಇನ್ನೊಂದು wild ಫ್ರೂಟಿ ವೆಜಿಟೇಬಲ್ ಅಂದರೆ ವೆಜಿಟೇಬಲ್ ಆಗಿ ಯೂಸ್ ಮಾಡ್ತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಸೊ ಅದು ಯಾವುದು ಅಂತಂದರೆ ಬುಡುಮೆ ಕಾಯಿ ಅಂತ. ಸೊ ಇದು ಹಿಂದೆ ಎಲ್ಲ ನಮಗೆ ಜಾಸ್ತಿ ಯಥೇಚ್ಛವಾಗಿ ಶೇಂಗಾ ಹೊಲಗಳಲ್ಲಿ ಅಥವಾ ಸ್ವಲ್ಪ ಡ್ರಾಟ್ ಏರಿಯಾಗಳಲ್ಲಿ ತನ್ನಷ್ಟಕ್ಕೆ ತಾನೇ ಹುಟ್ಟತಕ್ಕಂಥ ಒಂದು ಸಸ್ಯ ಇದು. ಸೊ ಇದ್ರ ವಿಶೇಷ ಏನು ಅಂತಂದರೆ, ಸೊ ಇದು ಸೇಮ್ ಸೌತೆಕಾಯಿ ಥರನೇ ಹೋಲುತ್ತೆ. ಇದು ಸಣ್ಣದಾಗಿ ನಮಗೆ ಒಂದು ಎರಡು ಇಂಚಿನಷ್ಟು ಇದರ ಫ್ರೂಟ್ ಇರುತ್ತೆ. ಸೊ ಆಗ ಹಾಗಾಗಿ ಅದನ್ನು ನಾವು ಬುಡುಮೆ ಕಾಯಿ ಅಂತೇಳಿ ಕರೀತಾರೆ, ಓಕೆನಾ? ಅಂದರೆ ಸೌತೆಕಾಯಿಯನ್ನೇ ಹೋಲ್ತಕ್ಕಂಥ ಒಂದು ಕ್ಯಾರೆಕ್ಟರ್ಸ್ ಇದ್ದು ಅದು ಸೈಜಲ್ಲಿ ಚಿಕ್ಕದಾಗಿದ್ದರೆ ಅದನ್ನು ನಾವು ಬುಡುಮೆ ಕಾಯಿ ಅಂತೇಳಿ. ಹಾಗಾಗಿ ಮನುಷ್ಯರಿಗೂ ಗಿಡ್ಡ ಗಿಡ್ಡಕ್ಕಿದ್ರೆ ಅವ್ರಿಗೆ ನಾವು ಬುಡ ಬುಡುಮೆ ಕಾಯಿ ಅಷ್ಟು ಅಂತೇಳಿ ಕರಿತೀವಲ್ಲ, ಸೊ ಇದಕ್ಕೆ ರೀಸನ್ ಅದೇನೆ. ಸೊ then next ಆಮೇಲೆ ಸೊ ಇದನ್ನು ನಾವು ಸೈಂಟಿಫಿಕಲಿ ಏನಂತ ಕರೀತಾರೆ ಅಂತಂದರೆ Cucumis pubescens ಅಂತೇಳಿ ಕರೀತಾರೆ ಒಂದು ಹೆಸರಿನಲ್ಲಿ. ಇನ್ನೊಂದು ಅದಕ್ಕೆ ಅದೇ ರೀತಿಯಾಗಿ ಇನ್ನೊಂದು ಹೆಸರಿದೆ. ಸೊ ಅದೇನಪ್ಪ ಅಂತಂದರೆ Cucumis trigonus ಅಂತೇಳಿ ಕರೀತಾರೆ. ನೆಕ್ಸ್ಟ್ ಆಮೇಲೆ ಇನ್ನೊಂದು ಹೆಸರಿದೆ ಅದಕ್ಕೆ Cucumis callosus ಅಂತೇಳಿ. ಸೊ ಈ ರೀತಿಯಾಗಿ ಒಂದು ಮೂರು ಇದಕ್ಕೆ ಸಿನಾನಿಮ್ಸ್ ಇಗಳ ಇದ್ದಾವೆ. ಸೊ ಅದಷ್ಟು ಏನಪ್ಪ ಅಂತಂದರೆ ಈ ಬುಡುಮೆಕಾಯಿನೇ. ಸೊ ಬಿಲಾಂಗ್ಸ್ ಟು ಕುಕುರ್ಬಿಟೇಸಿ, ಈ ಕುಕುರ್ಬಿಟೇಸಿ ಅಂತಕ್ಕಂಥ ಒಂದು ಸಸ್ಯ ಕುಟುಂಬಕ್ಕೆ ಸೇರುತ್ತೆ ಇದು. ಸೊ ಯೂಶ್ವಲಿ ಇದರದ್ದು ಕ್ಯಾರೆಕ್ಟರ್ಸ್ ಬಂದು ಏನಪ್ಪ ಅಂತಂದರೆ ಸೌತೆಕಾಯಿಯನ್ನೇ ಹೋಲ್ತಕ್ಕಂಥ ಒಂದು ಕ್ಯಾರೆಕ್ಟರ್ಸು. ಇದು ಸ್ವಲ್ಪ ಕಾಯಿ ಇರ್ಬೇಕಾರ ನಮಗೆ ಸ್ವಲ್ಪ ಕಹಿ ಅಂತ ಅನಿಸುತ್ತೆ. ಸೊ ಹಣ್ಣಾದಮೇಲೆ ಅಂದರೆ ಸ್ವಲ್ಪ ಯೆಲ್ಲೋ ಕಲರ್ ಆಗ್ತಿದ್ದಂಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗೆಲ್ಲ ತಿಂತಾಯಿದ್ವಿ ಇದನ್ನು. ಸೊ ಇದ್ರದ್ದು ಯುಟಿಲೈಸೇಷನ್ ಬಂದು ಏನು ಅಂತಂದರೆ ಇದ್ರದ್ದು ಪಿಕಲ್ಸ್ ಮಾಡ್ತಾರೆ. ಮತ್ತು ಆಮೇಲೆ ಈ ಮಜ್ಜಿಗೆ ಮೆಣಸಿನ್ಕಾಯಿ ಥರ ಇದನ್ನು ಸೊಂಡಿಗೆ ಥರ ಕರಿಯೋದಕ್ಕೆ ಯೂಸ್ ಮಾಡ್ತಾರೆ. ಸೊ ಇದಿಷ್ಟೂ ಈ ಬುಡುಮೆಕಾಯಿಯ ಒಂದು ಮಾಹಿತಿ ಸ್ನೇಹಿತರೆ. ಸೊ ಹಾಗಾಗಿ ಈ ಬುಡುಮೆಕಾಯಿ ಏನಾದರೂ ನ್ಯಾಚುರಲಾಗಿ ಸಿಕ್ಕರೆ ಅದನ್ನು ಕಲೆಕ್ಟ್ ಮಾಡಿ, ಸೊ ಅದ್ರ ಚಟ್ನಿ, ಪಲ್ಯ ಮತ್ತು ಆಮೇಲೆ ಸೊಂಡಿಗೆ ಮಾಡ್ಕೊ ಮಾಡೋದನ್ನು ಪ್ರಾಕ್ಟೀಸ್.